ಅವ್ರ ಬಜೆಟ್ನಲ್ಲಿ ಹೇಳಿರೋದನ್ನೇ ಕೊಡಲಿಲ್ಲ.
ಸರ್, ಮೋದಿಯವರು ಮೆಟ್ರೋ ಬಂದು ಇನಾಗ್ರೇಷನ್ ಮಾಡಿದ್ರು ಸರ್ 23ರಲ್ಲಿ.
ಸರ್, ಇನ್ನೊಂದು ಭದ್ರಾ ಮೇಲ್ದಂಡೆ ಯೋಜನೆಗೆ ಸಂಬಂಧಪಟ್ಟ
ಈಗ ಮೆಟ್ರೋ, ನಮ್ಮ ಮೆಟ್ರೋ ಮೂರನೇ ಹಂತಕ್ಕೆ ಅನುದಾನ ಸಿಗುತ್ತೆ ಅನ್ನೋ ಒಂದು ನಿರೀಕ್ಷೆನೂ ಕೂಡ ಇತ್ತು.
ಇಂಡಸ್ಟ್ರಿಯಲ್ ಕಾರಿಡಾರ್ ಮಂಗಳೂರು ಚೆನ್ನೈ ಬೆಂಗಳೂರು ಮಾಡಿದ್ದಾರೆ, ಮಂಗಳೂರು ಮುಂಬೈ ಮಾಡಿದ್ದಾರೆ.
ಎಲ್ಲಿ ನಿರೀಕ್ಷೆ? ಬರೀ ನಿರೀಕ್ಷೆ ಅಷ್ಟೇ.
ಅಲ್ಲ ಸರ್, ಉದ್ಘಾಟನೆಗೆ ಬಂದಿದ್ರಲ್ಲ ಸರ್.
ಸರ್, ಈಗ ಭದ್ರಾ ಮೇಲ್ದಂಡೆ ಯೋಜನೆಗೆ ಅವರು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಅಂತ ಈಗ ಜೋಶಿ ಅವರು ಪ್ರೆಸ್ ಮೀಟ್
ಕೊಡಿ, ಯಾವುದು
ಯಾವ
ಮಾಡಿ ಹೇಳಿದ್ದಾರೆ.
ಪ್ರಾಬ್ಲಮ್ ಇಲ್ಲ.
ಟೆಕ್ನಿಕಲ್ ಪ್ರಾಬ್ಲಮ್ ಇಲ್ಲ.
It is a grant, it is a grant.
ದುಡ್ಡು ಕೊಡೋಕ್ಕೆ ಯಾಕೆ technical problem? ಹಾಂ, 5300 ಕೋಟಿ ಕೊಡ್ತೀವಿ ಅಂತ ಹೇಳಿದವ್ರು ಯಾರು?
Chennai Bengaluru corridor already sir, Bhadra Hyderabad Bengaluru ಹೇಳಿದ್ದಾರೆ.
ಬಜೆಟ್ನಲ್ಲಿ ಅವರೇ ಎಲ್ಲಿ ಹೇಳಿರೋದು? ಕೊಡಬೇಕಾ ಬೇಡ?
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಯಾರು ಇಂಡಸ್ಟ್ರಿಯಲ್ ಬಂದಿದೆ, ಇಂಡಸ್ಟ್ರೀಸ್ ಬಂದಿದೆ.
ಚೆನ್ನೈ ಬೆಂಗಳೂರು ನೋಡ್ ಮೊದಲಿಂದಲೇ ಇದೆ ಸರ್.
ಹಾಂ
ಚೆನ್ನೈ ಬೆಂಗಳೂರು ಕಾರಿಡಾರ್ ಮೊದಲಿಂದಲೇ ಇದೆ.
ಅದು ಮಂತ್
ಹಾಂ ಚೆನ್ನೈ ಬೆಂಗಳೂರು ಕಾರಿಡಾರ್ ಮೊದಲಿನಿಂದ ಇರೋವಂಥದ್ದು.
ಆಮೇಲೆ ಅದೇ ಥರ ಬೆಂಗಳೂರು UPA ಕಾಲದಲ್ಲಿ
ಆಮೇಲೆ ಈ ಕಾರಿಡಾರಿಂದ ಕರ್ನಾಟಕಕ್ಕೆ ಏನು ಅನುಕೂಲ ಆಗೋದಿಲ್ಲ. ಈಗ ಆಮೇಲೆ ಇನ್ನೊಂದು ಏನು ಮಾಡ್ತಾ ಇದ್ದಾರೆ ಈ BJP ಕೇಂದ್ರ ಸರ್ಕಾರ, ಕೋಆಪರೇಷನ್ ಬರೋದು ಸ್ಟೇಟ್ ಸಬ್ಜೆಕ್ಟ್ ಅದು, ಅದ್ರ ಮೇಲೆ ರಾಜ್ಯ ಸರ್ಕಾರಗಳ ಮೇಲೆ ಸವಾರಿ ಮಾಡಲಿಕ್ಕೆ ಹೊರಟು ಬಿಟ್ಟಿದ್ದಾರೆ. ಅವ್ರೇನೋ ನೀತಿ ಮಾಡ್ತೀವಿ ಅಂತೆಲ್ಲ ಹೇಳಿ,
ಎಲ್ಲ PPP ಅದು ಇದು ಅಂತ ಹೇಳ್ತಾರೆ.
anti constitution
it is against the constitution.
Sir, Mohandas Pai has been critical. He said, except for Andhra, none of the southern states have got any.
Except Andhra, no state from southern India has got anything.
even Maharashtra.
Even Maharashtra, Kerala, Maharashtra, Tamil Nadu, Andhra, I mean Telangana, Andhra because is political survival.
Otherwise you will go.
Sir, do you feel that before elections, the Prime Minister, many of the union ministers visited South India so much, Tamil Nadu so much, Karnataka so much, they promised so many things. But now, after the elections are over, in the budget, do you feel that, for the South, the push is much lesser than it was before elections?
It is a bacterial. It is a bacterial.
ಹೌದು, S
<laughs> See, I have no confidence in the budget of the central government. It is because they are telling only lies. Whatever promises they have made through the budget, they are not going to implement. See, if you look at the earlier budgets, so that is the experience of everybody.
Sir, you're saying 12 lakh crores is the loan, which is part of the outlay.
ಸಾಕು ಬಿಡಿ sir. 14 14 14
So
14 lakh crores.
what are the compulsions, sir, according to you? You have presented so many budgets.
27
Because, see, out the budget size is 48 crores 21 lakhs. 48 lakh.
20 ಅದಾಯ್ತು sir, 48 point sir, 27% ಸಾಲ ಸರ್ ಅವ್ರ ಪ್ರಕಾರ.
48.21 lakh, 48.21 lakh crores.
ಅದ್ರ ಪ್ರಕಾರ
So, out of 48
lac
48 crores,
48 lakh crore.
21 lakhs. The total loan is 14 lakh crores.
ಮಾಡಿದ್ದೀರ.
So that means to say the loan component is increasing.
ನಾವು 2.90.
The country is going to bankrupt.
Nirmala Sitharaman ಅವರು ಪ್ರೀ ಬಜೆಟ್ ಮೀಟಿಂಗ್ ಎಲ್ಲ ಕರೆದ್ರು ಸರ್, ಯಾವ ಪುರುಷಾರ್ಥಕ್ಕೆ ಸರ್ ಮೀಟಿಂಗ್ ಎಲ್ಲ ಕರೆದು ಮಾಡಿದ್ದು ಅಂತ?
ಅವ್ರನ್ನೇ ಕೇಳಿ ಹಾಗಂತ.
ಸರ್, ಇದೊಂದು ಇಂಪಾರ್ಟೆಂಟ್ ಸರ್. ಅವ್ರದ್ದು ವಿತ್ತೀಯ ಕೊರತೆ 4.9, ನಮ್ಮದು 2.9.
ಆಮೇಲೆ their fiscal deficit is 5.1 ಅಂತ ಹೇಳಿದರು, ಈಗ 4.9 ಅಂತ ಹೇಳ್ತಾ ಇದ್ದಾರೆ.
Because of 1 lakh grant from the RBI.
2.11 lakh crores.
ಈಗ ನಮ್ಮದು ನಮ್ಮದು 2.90 ಅಂದರೆ we are within the fiscal responsibility ಆ್ಯಕ್ಟ್ನಲ್ಲಿ ಏನು 3% ಅಂತ ಹೇಳಿ ಅದರೊಳಗಡೆ ಇದ್ದೇವೆ, ಇವ್ರು ಜಾಸ್ತಿ ಇದ್ದಾರೆ.
2.1.
We are within the parameter.
Thank you.
RBI ಇಂದ ಡಿವಿಡೆಂಟ್ ತಗೊಂಡಿದ್ದಾರೆ ಸರ್, 2.1.
ಅದನ್ನೇ ಹೇಳಿದೆ ನಾನು.
ಅದು ಹೇಳಿದ್ರು, 1 ಲ್ಯಾಕ್ ಹೇಳಿದೆ.
RBIನಿಂದ ಡಿವಿಡೆಂಡ್ಸು 2.11, 2 crores 11 lakh ತಗೊಂಡಿದ್ದಾರೆ.
ದಕ್ಷಿಣ ಭಾರತದಲ್ಲಿ ಭಾರತೀಯ ಜನತಾ ಸರ್, ದಕ್ಷಿಣ ಭಾರತದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲ ಇಲ್ಲ ಅಂತೇಳಿ ದ್ವೇಷ ಏನಾದರೂ ಮಾಡಿದಾರಾ? ದಕ್ಷಿಣ ಭಾರತದಲ್ಲಿ
it's because ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಅವ್ರು ಯಾರು ಓಟ್ ಕೊಟ್ಟಿಲ್ವಾ, ಅದಕ್ಕೋಸ್ಕರ ಅವರನ್ನು ಸಂಪೂರ್ಣವಾಗಿ ನೆಗ್ಲೆಕ್ಟ್ ಮಾಡಿದ್ದಾರೆ.
ಸರ್, ನಮ್ಮ ತೆರಿಗೆ ನಮ್ಮ ಹಕ್ಕು ಹೋರಾಟ ಮುಂದುವರಿಸ್ತೀರಾ ಸರ್? ನಮ್ಮ ಹಕ್ಕು, ನಮ್ಮ ತೆರಿಗೆ ನಮ್ಮ ಹಕ್ಕು. ನೀವು
You continue.
ಹೋಗಿದ್ರಿ.
ಪರ್ಸನಲ್ ಇನ್ಕಮ್ ಟ್ಯಾಕ್ಸು.
ಆಮೇಲೆ ಮಿಡ್ಲ್ ಮ್ಯಾನ್ಗೂ ಕೂಡ
ಪರ್ಸನಲ್ ಇನ್ಕಮ್ ಟ್ಯಾಕ್ಸ್
ಏನು ಉಪಯೋಗ ಇಲ್ಲ ಇದು.
Middle class.
ಆಮೇಲೆ ಇನ್ಕಮ್ ಟ್ಯಾಕ್ಸು ಹೆಚ್ಚು ಮಾಡ್ತಾರೆ ಅಂತ ಇತ್ತು.
3 ಲಕ್ಷ, 3 ಲಕ್ಷಕ್ಕೆ ಇಟ್ಟಿದ್ದಾರೆ.
Middle classes.
Sir, will your tax share fight will continue, sir?
ಹಾಂ.
Tax share, sir. You are demanding tax need to be shared from center.
Yes.
Whatever 15th Finance Commission recommended, ಅದು ಕಂಟಿನ್ಯೂ ಆಗುತ್ತೆ. ಈಗ ಮತ್ತೆ 16ನೇ ಹಣಕಾಸು, I mean 16ನೇ ಹಣಕಾಸಿನ ಆಯೋಗ ಇದೆ. They are coming to Karnataka on ಯಾವತ್ತು?
28 August.
August 28ಕ್ಕೆ ಬರ್ತಾ ಇದ್ದಾರೆ.
ಅವಾಗ ನೀವು ರಾಜ್ಯಕ್ಕಾದ ಅನ್ಯಾಯ ಮತ್ತೆ ಸರಿಪಡಿಸಕ್ಕೆ
You will represent our case before the 16th Finance Commission.
Election ಟೈಮಲ್ಲಿ
Vehemently you represent, and you will represent all the problems of Karnataka. What injustice has been caused to Karnataka from 15th Finance Commission, we will explain all this.
Election ಟೈಮ್ನಲ್ಲಿ ಮೋದಿ ಕಿ ಗ್ಯಾರಂಟಿನ ಅಡ್ವರ್ಟೈಸ್ಮೆಂಟ್ ಕೊಟ್ಟರು ಮ್ಯಾನಿಫೆಸ್ಟೋಲಿ ಯಾವ್ದಾದ್ರು ಒಂದಾರು ಇಂಪ್ಲಿಮೆಂಟ್ ಆಗಿದೆ ನಮ್ಗೆ ಕಾಣ್ತಿದ್ಯಾ?
ಏನಿಲ್ಲ.
ಸರ್, ಚುನಾವಣೆ ಬಳಿಕನೂ ದ್ವೇಷದ ರಾಜಕಾರಣ ಮಾಡ್ತಾ ಇದೆಯಾ ಸರ್ ಕೇಂದ್ರ ಸರ್ಕಾರ? ಚುನಾವಣೆ ಬಳಿಕನೂ ದ್ವೇಷದ ರಾಜಕಾರಣ ಮಾಡ್ತಾ ಇದೆಯಾ ಕೇಂದ್ರ ಸರ್ಕಾರ ಅಂತ?
ಅದು ಬಿಟ್ಟರೆ ಬೇರೆ ಏನು ಮಾಡೋಕ್ಕೆ ಬರೋದೇ ಇಲ್ಲ ಅವ್ರಿಗೆ. ದ್ವೇಷದ ರಾಜಕಾರಣ ಬಿಟ್ಟು ಏನು ಮಾಡಲ್ಲ. ಸೇಡಿನ ರಾಜಕಾರಣ, ದ್ವೇಷದ ರಾಜಕಾರಣ ಅಷ್ಟೇ ಮಾಡೋದು. ಬರೆಯಲ್ಲ ಅವರು. ಓಕೆ, thank you. ತಿಂಡಿ ತಿನ್ನಿ.
Total sir 27% loan ತಗೊಂಡಿದ್ದಾರೆ.
ಸರ್ ಬರೀರೆ, ತಿಂಡಿ ಕೊಟ್ಟು ತಿಂದ್ರೆ ಸಾಕು.
ಇದ್ದದ್ದು ಬರ್ತದೆ ಸಾಕಾಗೈತೆ.
ಮತ್ತು ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿ ಲಿಂಕ್ಸ್ ಚೆನ್ನಾಗಿದೆ.
ಮೋಸ್ಟ್ ಡಿಸಪಾಯಿಂಟೆಡ್ ಬಜೆಟ್ ಇದು.
ಅವರ ಹಸ್ಬೆಂಡು ಫಾರಿನ್ ಸರ್ವಿಸ್ನವರು, US ಮಾಡ್ಕೊಂಡ್ರು,
ಕರ್ನಾಟಕ ಏನಾದ್ರು ಆಗಿದೆಯಾ? ಆಗಿಲ್ಲ ಬಿಡಿ,
ಸರ್ ಕುಮಾರಸ್ವಾಮಿ ಅವರು ಸರ್,
ಹೋಗ್ಲಿ. ದೇಶದ ಬೆಳವಣಿಗೆಗೆ ಏನಾದ್ರು ಪೂರಕವಾಗಿದೆಯಾ? ಇಲ್ಲ.
ಸರ್ ಕುಮಾರಸ್ವಾಮಿ ಅವ್ರು ಯಾಕೆ ಹೇಳ್ತಾರೆ ಸರ್, ಸಿಎಂ ಮುಖಭಾವನೆ ಹೇಳ್ತೈತೆ ಅವ್ರೇನೋ ಮಾಡಿದ್ದಾರೆ ಇಡಿ ಕೇಸ್ ವಿಚಾರದಲ್ಲಿ ಸಿದ್ದರಾಮಯ್ಯನವ್ರ ಮುಖಭಾವನೆ ಹೇಳುತ್ತೆ ಅಂತ,
ಇವನ್ ನಮ್ಮ ನನ್ನ ಬ್ಯಾಚ್ಮೇಟ್ ಇದ್ದಾರಲ್ಲ ವಂದನಾ ಗುರುನಾನಿ, ಅವ್ರು ಪಾಪ ಭಾಳ ಪ್ರಯತ್ನ ಮಾಡಿ
ಮುಖ
ಮುಖಭಾವನೆ ಹೇಳುತ್ತೆ.
ಸರ್, ನಿಮ್ಮ ಮುಖಭಾವದಲ್ಲೇ ಗೊತ್ತಾಗ್ತಾ ಇದೆಯಂತೆ ಕುಮಾರಸ್ವಾಮಿ ಅವ್ರಿಗೆ ನೀವೇನೋ ಮಾಡಿದೀರಿ ಅಂತ.
ಮುಖಭಾವದಲ್ಲಿ ನೀವು ಅಪರಾಧಿಗಳನ್ನಂಗೆ ಕುಮಾರಸ್ವಾಮಿ ಹೇಳಿದ್ದಾರೆ ಅಂತಾರೆ ಅವರು.
ಈಗ ಅವರ ಅಪರಾಧಿ ಮನಸ್ಥಿತಿ ಗೊತ್ತಾಗಿದೆಯಲ್ಲ, ಬಜೆಟ್ ಮೂಲಕ ಗೊತ್ತಾಗಿದೆಯಲ್ಲಪ್ಪ. ನಾನು ಯಾವುದು ಜೀವನದಲ್ಲಿ ತಪ್ಪು ಮಾಡಿಲ್ಲ, ಮಾಡಲ್ಲ, ಮಾಡಿಲ್ಲ, ಮಾಡಿಲ್ಲ, ಮಾಡಲ್ಲ, ಮಾಡೋದೂ ಇಲ್ಲ. ಇದು ಅವ್ರೇನಾದ್ರು ಪಾಪ ಅವ್ರು ತಪ್ಪು ಮಾಡಿರೋದನ್ನ ಅವರ ಅಪರಾಧ ಮನೋಭಾವ ಇದೆಯಲ್ಲ, ಅದನ್ನೇ ಬೇರೆಯವ್ರ ಪಾಪ ಅದಕ್ಕೆ ಹೇಳ್ತಾ ಇದ್ದಾರೆ.
It is his guilty conscience. It is his
Guilty ದೇಶ ಅಂತ ಹೇಳ್ತೀವಲ್ಲ.
Sir, ಅಧಿಕಾರಿಗಳು ಸರ್, ಕಲ್ಲೇಶ್ ಅವ್ರ ಪ್ರಕರಣ ಸಂಬಂಧಪಟ್ಟಂತೆ ನಿನ್ನೆ ಅವರು ದೂರು ಕೊಟ್ಟಿದ್ದಾರಲ್ಲ, ಆ ದೂರನ್ನ ಆಧಾರವಾಗಿಟ್ಕೊಂಡು ಕಾಂಗ್ರೆಸ್ ಶಾಸಕರು ಪ್ರತಿಭಟನೆ ಮಾಡೋದು, ಅಲ್ಲ ಪ್ರತಿಭಟನೆ ಮಾಡೋದು ಎಷ್ಟು ಸರಿ ಸರ್?
ಈಗ ಬಜೆಟ್ ಅದು
ಒಂದು ಚುನಾಯಿತ ಸರ್ಕಾರಕ್ಕೆ
ನೋ ಈಗ
budget ಇದೆ.
ಅಧಿಕಾರಿಗಳು ಕೊಟ್ಟಂತ ಕಂಪ್ಲೇಂಟ್ ಆಧಾರ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾರೆ ಸರ್ಕಾರ.
ಎಷ್ಟು ಸರಿ ಚೀಫ್ ಮಿನಿಸ್ಟರ್ ಹೆಸರು ಹೇಳಿ ಅಂತ ಒತ್ತಾಯ ಮಾಡೋದು ಎಷ್ಟು ಸರಿ? ಚೀಫ್ ಮಿನಿಸ್ಟರ್ ಹೆಸರು ಹೇಳಿ ಅಂತ ಹೇಳೋದು ಎಷ್ಟು ಸರಿ?
ಅಲ್ಲ, ತನಿಖೆಯಲ್ಲಿ ಕೊಟ್ಟಂತ
ಅಲ್ಲ, ನೀನು ಎಷ್ಟು ಸರಿನಾ ಅದು?
ಅಲ್ಲ, ಸರಿ ತಪ್ಪು ನನ್ನ ನಾನು sir, court will decide sir.
ಸರಿ, Court decide ಅಲ್ಲ.
No no no,
ಏ ನೀನು ಹೇಳ್ರಿ, ನೀ
ತನಿಖಾಧಿಕಾರಿಗಳಿಗೆ ಕೊಟ್ಟಂತ
ನೋಡಪ್ಪ, ಮಂತ್ರಿ ಹೆಸರು ಹೇಳಿ, ಚೀಫ್ ಮಿನಿಸ್ಟರ್ ಹೆಸರು ಹೇಳಿ ಅಂತ ಒಬ್ಬ ಅಧಿಕಾರಿಗೆ, ಕ್ಲಾಸ್ 1 ಆಫೀಸರಿಗೆ ಧಮಕಿ ಹಾಕೋದು, ಬೆದರಿಸೋದು, ಥ್ರೆಟನ್ ಮಾಡೋದು, ಸುಳ್ಳು ಹೇಳಿಸೋಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು it's an offence.
Criminal intimidation. Criminal intimidation.
ಪೊಲೀಸ್ನವ್ರು ತೀರ್ಮಾನ ಮಾಡ್ತಾರೆ.
ಪೊಲೀಸ್ನವ್ರು ತಗೋತಾರೆ, ಅದು ಕ್ರಮ ತಗೋತಾರೆ.
ಸರ್, ಈಗ ಸರ್, ನಮ್ಮ ಮೆಟ್ರೋ ಇಂದ ಏನಾದ್ರು ಲ್ಯಾಂಡ್ ಕೇಳಿದಾರೆ ಸರ್? ಬೆಂಗಳೂರು ಹೆಬ್ಬಾಳದಲ್ಲಿ 45 ಎಕರೆ ಬೇಕು.
ಈಗ ಬಜೆಟ್ ಬಗ್ಗೆ ಬರೀ, ಆಮೇಲೆ ಅದನ್ನ ಹೇಳೋಣ. ಬಜೆಟ್ ಬಗ್ಗೆ ಮಾತಾಡು.
3 ಪೇಜ್ ಚೆನ್ನಾಗಿ ಬರ್ದಿದ್ರು.
Okay, thank you.
Propose ಮಾಡಿ ಸರ್, ಭಾಳ ಡೀಟೇಲ್ ಬರ್ದಿದ್ದಾರೆ, ಭಾಳ ಚೆನ್ನಾಗಿ ಬರ್ದಿದ್ದಾರೆ.
ನೀನು ರಿಲೀಸ್ ಮಾಡ್ಬಿಡಪ್ಪ ಪ್ರೆಸ್ಗೆ. ನೀವೊಂದು ಪ್ರೆಸ್ ಮೀಟ್ ಮಾಡಯ್ಯ. You are a adviser, financial adviser to the chief minister, Government of Karnataka.
Guarantee schemes are not tenable. He has said guarantee schemes are not tenable.
He has qualified again.
ಸುಮ್ಮನೆ you don't.
ನಾನು ಹೇಳಿದ್ದೀನಿ, ನೀವೊಂದು ಪ್ರೆಸ್ ಕಾನ್ಫರೆನ್ಸ್ ನಾಳೆ ಹೇಳು. Okay, thank you.